ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ನವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತು ಎರಡನೇ ದಿನ ಆಗಿರೋದ್ರಿಂದ ಮಾತೆ ಬ್ರಹ್ಮಚಾರಿಣಿ ದೇವಿಯು ಬಾಬಾರವರ ಮೂಲಕ ಯಾವೆಲ್ಲ ಸಂದೇಶನ ನೀಡ್ತಿದ್ದಾರೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಾತೆ ಬ್ರಹ್ಮಚಾರಿಣಿ ದೇವಿಯು ನಮ್ಮಲ್ಲಿ ಧೈರ್ಯ, ತಾಳ್ಮೆ, ತಪಸ್ಸು ಮತ್ತು ಆಂತರಿಕ ಶಕ್ತಿ ಬೆಳೆಸಲು ಪ್ರೋತ್ಸಾಹಿಸುತ್ತೇನೆ ಎಂದು ಹೇಳುತ್ತಿದ್ದಾಳೆ. ಅವಳ ಸಂದೇಶ ನಮ್ಮ ಗುರಿಗಳನ್ನು ಸಾಧಿಸುವ ಭಕ್ತಿ, ಶಿಸ್ತು ಹಾಗೂ ನೈತಿಕ ಬದುಕು ಮುಖ್ಯವೆಂದು ಸಾರುತ್ತದೆ ಸ್ನೇಹಿತರೆ. ತಾಳ್ಮೆ ಮತ್ತು ಪರಿಶ್ರಮ. ಜೀವನ ಯಾತ್ರೆಯಲ್ಲಿ ತಾಳ್ಮೆಯಿಂದ ಮುಂದುವರಿಯಿರಿ. ಇಂದಿನ ಸಂಕಷ್ಟಗಳು ನಾಳೆಯ ಯಶಸ್ಸಿನ ಬುನಾದಿಯಾಗುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಮಾತೆ. ಆಂತರಿಕ ಶಕ್ತಿ ಮತ್ತು ಶಿಸ್ತು. ನಿಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಳ್ಳಿ. ಇಂದ್ರಿಯ ನಿಯಂತ್ರಣ, ಆಸೆ ಆಕಾಂಕ್ಷೆಗಳಿಂದ ದೂರವಿದ್ದು ಆತ್ಮಶಾಂತಿ ಮತ್ತು ಪ್ರಗತಿಯನ್ನು ಸಾಧಿಸಿರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಂಬಿಕೆ ಮತ್ತು ವಿಶ್ವಾಸ. ನೀವು ನಡೆಯುತ್ತಿರುವ ದಾರಿಯ ಮೇಲೆ ವಿಶ್ವಾಸವಿಡಿ. ವಿಶ್ವವು ನಿಮ್ಮ ಬೆಂಬಲದಲ್ಲಿದೆ. ಈ ಪಯಣವು ನಿಮ್ಮ ಗುರಿಯವರೆಗೆ ಕರೆದೊಯ್ಯುತ್ತದೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ. ಗುರಿ ಸಾಧನೆ. ನೈತಿಕ ಧರ್ಮಪರ ನಡೆ ಹಾಗೂ ಏಕಾಗ್ರತೆಯಿಂದ ನಿಮ್ಮ ಕನಸುಗಳು ನನಸಾಗುತ್ತವೆ. ಭಕ್ತಿ ಮತ್ತು ಸಮರ್ಪಣೆಯಿಂದ ಜಯ. ನಿಮ್ಮ ಪರಿಶ್ರಮ ಮತ್ತು ನಿಷ್ಠೆ ಕೊನೆಗೆ ವಿಜಯವನ್ನು ತರುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವೊಂದು ದೃಢೀಕರಣಗಳನ್ನ ಇಲ್ಲಿ ಮಾತೆ ಕೊಡ್ತಾ ಇದ್ದಾರೆ. ನನ್ನೊಳಗಿನ ದೈವಿಕ ಜ್ವಾಲೆ ನನ್ನ ಗುರಿಯ ದಾರಿಗೆ ಬೆಳಕು ನೀಡುತ್ತದೆ ಎಂದು ಪ್ರತಿದಿನ ಜಪಿಸಿ. ಈ ಒಂದು ಅಫರ್ಮೇಶನ್ ನ ರಿಪೀಟೆಡ್ ಹೇಳ್ರಿ. ಪ್ರತಿದಿನ ಸ್ವಯಂ ಶಿಸ್ತು ಪಾಲಿಸಿ. ಆತ್ಮೀಯ ಹಾಗೂ ವೈಯಕ್ತಿಕ ಬೆಳವಣಿಗೆಯ ಮೇಲೆ ಗಮನ ಕೊಡಿ. ಸಂದೇಹ ಮತ್ತು ಭಯವನ್ನು ಬಿಟ್ಟು ಬಿಡಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟುಕೊಳ್ಳಿ. ಪಯಣದ ಪ್ರತಿಯೊಂದು ಹಂತವು ದೈವಿಕ ಯೋಜನೆಯ ಅಂಗವೆಂದು ತಿಳಿಯಿರಿ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ. ನಿಮ್ಮ ನಿಷ್ಠೆ ಮತ್ತು ತಪಸ್ಸು ನಿಮ್ಮ ವಿಜಯದ ಕೀಲಿಕೈ ಅಂತ ಇಲ್ಲಿ ಹೇಳ್ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಎಷ್ಟು ಲಾಯಲ್ ಆಗಿ ಪ್ರಯತ್ನ ಮಾಡ್ತಿರಲ್ಲ, ನಿಯತ್ತಾಗಿ ಎಷ್ಟು ನೀವು ಶ್ರಮ ಹಾಕ್ತಿರಲ್ಲ, ಅದಕ್ಕೆ ತಕ್ಕನಾದ ಫಲ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಯ ದಿನವಾಗಿದೆ. ನಿಮ್ಮ ಹೃದಯದ ಧ್ವನಿಯನ್ನು ನಂಬಿ. ನಿಶ್ಚಲತೆಯ ಮೂಲಕ ಜ್ಞಾನವನ್ನು ಹುಡುಕಿ. ನೀವು ಹುಡುಕುತ್ತಿರುವ ಉತ್ತರಗಳು ನಿಮ್ಮ ಒಳಗಡೆನೆ ಇವೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಮಾತೆ ಭಕ್ತಿ, ನಿಷ್ಠೆ, ತ್ಯಾಗವು ನಮಗೆ ಜೀವನವನ್ನು ಪರಿವರ್ತಿಸಿಕೊಳ್ಳುವ ಶಕ್ತಿಯ ನೆನಪನ್ನು ನೀಡುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಿಂದಿನ ಅನುಭವಗಳನ್ನು ಪರಾಮರ್ಶಿಸಿ ಅವುಗಳಿಂದ ಬಂದ ಪಾಠಗಳಿಂದ ಜೀವನವನ್ನು ಸಾಗಿಸಿ. ಮತ್ತೆ ಅದೇ ತಪ್ಪುಗಳನ್ನು ಮರಳಿ ಮಾಡಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಂಬಂಧಗಳನ್ನು ಗೌರವಿಸಿ. ನಿಮ್ಮನ್ನು ಬೆಂಬಲಿಸುವ ಸಂಬಂಧಗಳನ್ನು ಮೌಲ್ಯಮಾಪನ ಮಾಡಿ ಅವರಿಗೆ ಆದ್ಯತೆಯನ್ನು ನೀಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಶಕ್ತಿ ಮತ್ತು ಧೈರ್ಯ.
ಮಾತೆಯ ಶಕ್ತಿ ಧೈರ್ಯ, ಶಿಸ್ತು ಹಾಗೂ ಆತ್ಮವಿಶ್ವಾಸವನ್ನು ನೀಡುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇಂದು ಮಾತೆಯ ನಾಮ ಜಪವನ್ನು ಮಾಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಓಂ ದೇವಿ ಬ್ರಹ್ಮಚಾರಿಣಿಯೈ ನಮಃ ಅಂತೇಳಿ ನೀವು ಜಪ ಮಾಡೋದು ಒಳ್ಳೆಯದು. ಯಾಕೆಂದರೆ ಇವತ್ತು ಮಾತೆಯ ದಿನವಾಗಿರೋದ್ರಿಂದ ನಾವು ಈ ತರ ಜಪ ಮಾಡಿದ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಸ್ನೇಹಿತರೆ. ಮಾತೆಯು ಜೀವನದಲ್ಲಿ ಉತ್ಸಾಹ, ಧೈರ್ಯ, ಯಶಸ್ಸು ನೀಡುತ್ತಾಳೆ ಎಂದು ಹೇಳುತ್ತಿದ್ದಾರೆ. ಮಾತಾ ಬ್ರಹ್ಮಚಾರಿಣಿಯ ಆರಾಧನೆ ಮಾಡಿದರೆ ಪ್ರೀತಿ, ಶಾಂತಿ, ಐಶ್ವರ್ಯ ಹಾಗೂ ಆತ್ಮಜ್ಞಾನ ಜೀವನದಲ್ಲಿ ಬೆಳೆಯುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಮಾತೆಯ ಆಶೀರ್ವಾದದಿಂದ ಹೊಸ ಅವಕಾಶಗಳು, ದೈವಿಕ ಬೆಂಬಲವನ್ನು ನೀವು ಪಡೆಯುತ್ತಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ದೇವಿಯು ಉದ್ದೇಶಪೂರ್ವಕ ಕೆಲಸ ಮತ್ತು ಹೇರಳವಾದ ಯಶಸ್ಸಿನೊಂದಿಗೆ ನಿಮ್ಮನ್ನು ಹೊಂದಿಸುತ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಕ್ಸಸ್ ಅನ್ನೋದು ನಿಮ್ಗೆ ದೇವಿನೇ ಖುದ್ದು ತಂದು ಕೊಡ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅನೇಕ ಉಡುಗೊರೆಗಳು, ಪುರಸ್ಕಾರಗಳು ನಿಮ್ಮ ಜೀವನದಲ್ಲಿ ಬರುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ನೀವು ಮಾಡಿರ್ತಕ್ಕಂತಹ ಶ್ರಮಕ್ಕೆ ತಕ್ಕನಾದ ಮರ್ಯಾದೆಗಳು ಸಿಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹೊಸ ಆರಂಭಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾಳೆ ನಿಮ್ಮ ಜೀವನದಲ್ಲಿ. ನಿಮ್ಮ ಮದುವೆ ವಿಷಯವಾಗಿ ಆಗಿರಬಹುದು, ಮಕ್ಕಳ ವಿಷಯವಾಗಿ ಆಗಿರಬಹುದು, ಅಥವಾ ಬಿಸ್ನೆಸ್ ವಿಷಯವಾಗಿ, ಕೆಲಸದ ವಿಷಯವಾಗಿ, ಆರೋಗ್ಯದ ವಿಷಯವಾಗಿ, ಯಾವುದೇ ವಿಷಯವಾಗಿ ನೀವು ಕೇಳ್ತಿದ್ದೀರಿ ಈ ಒಂದು ಸಂದೇಶನ ಅಂದ್ರೆ ಹೊಸ ಆರಂಭನ ಪ್ರಾರಂಭ ಮಾಡಿದ್ದಾರೆ ನಿಮ್ಮ ಜೀವನದಲ್ಲಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆಂತರಿಕ ಬೆಳಕನ್ನು ನಂಬಿರಿ ಮತ್ತು ಧೈರ್ಯದಿಂದ ಮುಂದುವರೆಯಿರಿ. ಪ್ರೀತಿ, ಉದ್ದೇಶ ಮತ್ತು ವಿಸ್ತರಣೆಯಲ್ಲಿ ನಿಮಗೆ ಬೆಂಬಲವಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಎಷ್ಟು ನೀವು ಪ್ರೀತಿನ ನಂಬಿಕೆಯಿಂದ ಇಟ್ಕೊಂಡು ದೇವಿಗೆ ಸೇವೆನ ಮಾಡ್ತಿರೋ, ಬಾಬಾರವರನ್ನ ನೀವು ಆರಾಧನೆ ಮಾಡ್ತಿರೋ, ಅದ್ರಿಂದ ನಿಮ್ಗೆ ಹೊಸ ದ್ವಾರ, ಹೊಸ ಬಾಗಿಲು ತೆರೆಯುತ್ತದೆ ನಿಮ್ಮ ಜೀವನದಲ್ಲಿ. ನಿಮ್ಮ ಆಂತರಿಕ ಬೆಳವಣಿಗೆ ಆಗುತ್ತದೆ, ಮನೆಯಲ್ಲಿ ಶಾಂತಿ ಸಮೃದ್ಧಿಯು ನೆಲೆಸುತ್ತದೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ.
ನಿಮ್ಮ ಪ್ರೀತಿಯ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ತರಲಿದೆ. ನೀವು ನಿಮ್ಮ ಪ್ರೀತಿ ಜೀವನದ ಮೇಲೆ ಹೆಚ್ಚು ಗಮನಹರಿಸಿ. ನೀವೇನು ಬಯಸುತ್ತೀರಿ ಎಂಬುದನ್ನು ನಿಮ್ಮೊಳಗೆ ಕೇಳಿಕೊಳ್ಳಿರಿ. ನಿಮ್ಮ ಆತ್ಮಸುಖವನ್ನು ಸಂಪರ್ಕಿಸಲು ದೈವ ಸಹಾಯವನ್ನು ಬೇಡಿ. ಅವರನ್ನು ಭೇಟಿಯಾಗಲು ನೀವು ಸಿದ್ಧರಾಗಿದ್ದೀರಿ. ನೀವು ಈಗಾಗಲೇ ಸಂಗಾತಿಯನ್ನಾಗಲಿ ಅಥವಾ ಯಾರನ್ನಾದರೂ ಮನಸ್ಸಿನಲ್ಲಿ ಇಟ್ಟಿದ್ದರೆ, ಈ ಸಮಯದಲ್ಲಿ ನಿಮಗೆ ಕಾಡುತ್ತಿರುವ ವಿಷಯದ ಬಗ್ಗೆ ಆ ವ್ಯಕ್ತಿಯೊಂದಿಗೆ ಮಾತನಾಡುವುದು ಮುಖ್ಯ. ಸಂವಹನ ಸಂವಹನವನ್ನು ಸಂವಹನವನ್ನು ಉತ್ತಮಗೊಳಿಸುವುದು ನಿಮ್ಮ ಬಾಂಧವ್ಯವನ್ನು ಬಲಪಡಿಸಿ ಒಟ್ಟಿಗೆ ಹೊಸ ದಾರಿಗಳನ್ನು ತೆರೆಯುತ್ತದೆ. ಈಗ ನಿಮಗೆ ಬಹಳ ಬಯಸಿರುವ ಯಾವುದೋ ವಿಷಯವಿದೆ. ನೀವು ಅದನ್ನು ಬಲ್ಲಿರಿ. ಆ ಬಯಕೆ ಬೇಗನೆ ನನಸಾಗಲು ನಿಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ನಂಬಿಕೆಗಳನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರಿಸುವುದು ಮುಖ್ಯ. ಧನಾತ್ಮಕ ದೃಢವಚನಗಳು ನಿಮ್ಮ ಆತ್ಮವಿಶ್ವಾಸ ಹಾಗೂ ಭಕ್ತಿಯನ್ನು ಹೆಚ್ಚಿಸಬಲ್ಲವು. ಪ್ರತಿದಿನ ಧನಾತ್ಮಕ ದೃಢವಚನಗಳನ್ನು ಹೇಳಿ ಅಥವಾ ಓದಿ. ಹೀಗೆಯೇ ಆಶಾವಾದಿಯಾಗಿ ಇರಿ. ನೀವು ಬಯಸಿದ ಫಲಗಳನ್ನು ಪಡೆಯಲು ಸಾಧ್ಯ.
ಶಾಶ್ವತವಾದ ಯಶಸ್ಸು ಮತ್ತು ಮನ್ನಣೆಗೆ ನೀವು ಅರ್ಹರಾಗಿದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆತ್ಮವು ಯಾವುದೇ ಚಂಡಮಾರುತಕ್ಕಿಂತ ಬಲಶಾಲಿಯಾಗಿದೆ ಅಂತ ಇಲ್ಲಿ ಹೇಳೋದಕ್ಕೆ ಹೊರಟಿದ್ದಾರೆ. ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿದ್ದೀರಾ. ನೀವು ಪ್ರಯತ್ನ ಮಾಡಿದ್ರೆ, ನೀವು ಮನಸ್ಸು ಮಾಡಿದ್ರೆ ಏನನ್ನ ಬೇಕಾದ್ರೂ ನೀವು ಸಾಧಿಸುವಷ್ಟು ಕೆಪಾಸಿಟಿ ನಿಮ್ಮ ಒಳಗಡೆ ಇದೆ. ನನ್ನ ಹಾಗೂ ಬಾಬಾರವರ ಆಶೀರ್ವಾದದಿಂದ ನೀವು ವಿಜಯಶಾಲಿಗಳಾಗುತ್ತೀರಾ ಅಂತ ಇಲ್ಲಿ ಮಾತು ಹೇಳ್ತಿದ್ದಾರೆ. ಉನ್ನತ ಸ್ಥಾನಕ್ಕೆ ಏರುತ್ತೀರಾ, ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋ ಉತ್ತುಂಗಕ್ಕೆ ಏರ್ತೀರಾ, ಗೆಲುವಿನ ಉತ್ತುಂಗಕ್ಕೆ ಏರ್ತೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.